ಈ ಪೃಥ್ವಿಯಲ್ಲಿ ಈ paramatma ನ ಹೆಸರು ಕೇಳಿದರೆ ಸಾಕು, ಎಡೆಯಲ್ಲಿ ಬೋಂತರಿಗೆ ಇರುವ ಸರ್ಪವು ಕೂಡ ತಗ್ಗಿಸಿ ಸಾಕುವುದು. ಹಾಗಿರುವಾಗ ನನ್ನ ಹೆಸರನ್ನೆನ್ನೆ ಕರೆಯುವ ಶೂರನಾರು?
ನಿನಗೆ ಅನ್ನ ಹಾಕಿ ಸಾಕುತ್ತಿರುವ ಸಾವಿರ ಎಕರೆ ಸರ್ದಾರನೆನಿಸಿಕೊಂಡಿರುವ ಇವನು ವಿಷಕಂಠ.
ವಿಷಕಂಠ, ನೀನು ನನಗೆ ಅನ್ನ ಹಾಕಿ ಸಾಕಿ ಸಲುಹಿದ ಮಾತ್ರಕ್ಕೆ ನೀನು ಸಾವಿರ ಎಕರೆ ಸರದಾರನಾದರೇನೋ?
ಸೋಲಿಲ್ಲದ ಸರದಾರನಾದರೆ ಈ ಪರಮಾತ್ಮ ಕಾಲೆತ್ತರೆ ಪ್ರಳಯ, ಕೈ ಎತ್ತಿದರೆ ರೌದ್ರ ತಾಂಡವ. ಎಲ್ಲಿಯವರೆಗೂ ಬಂದ ವಿಷಯ
ನೋಡು ಪರಮಾತ್ಮ, ನಾಳೆ ದಸರಾ ಹಬ್ಬ. ಆ ದಸರಾ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿರುವ ನನ್ನ ಕಡು ವೈರಿಯಾದ ನೀಲಕಂಠನ ಬಲಗೈ ಬಂಟ ಬಲ ಭೀಮ, ಆ ಬಲ ಭೀಮನ ಕೊಲೆಯಾಗಲೇಬೇಕು.
ಏನು? ಬಲ ಭೀಮನ ಕೊಲೆಯಾಗಬೇಕೆ? ಕಾರಣ?
ಆಹಾ, ಕಾರಣ ಇಷ್ಟೇ ನೀವು ಪರಮಾತ್ಮ, ಆ ನನಗೆ ದಕ್ಕಬೇಕಾದ ಹತ್ತು ಲಕ್ಷ ರೂಪಾಯಿಯನ್ನು ದೋಚಿಕೊಂಡು ಹೋಗಿದ್ದಾನೆ.
ಓಹೋ, ಹಾಗಾದರೆ ಆ ಬಲ ಭೀಮನ ಕೊಲೆಯಷ್ಟೇ ಯಾಕೆ, ಬಡ ಕಾರ್ಮಿಕರ ರಕ್ತವನ್ನು ತಗಣಿ ಅಂತ ಹೇಳಿ ಕೊಪ್ಪಿ ನಿಂತಿರುವ ಅರವತ್ತು ಫ್ಯಾಕ್ಟರಿಯ ಅರಸನಾದ ಆ ನೀಲಕಂಠನ ಕಥೆ ಸಹ ಮುಗಿಸಿ ಬರುವೆ.
ಆ ಪರಮಾತ್ಮ, ಆ ನೀಲಕಂಠ ಹಾಗೂ ಆ ನೀಲಕಂಠನ ಬಲಗೈ ಬಂಟ ಬಲ ಭೀಮನನ್ನು ನಿನ್ನ ಸೇಡಿನ ಗುಂಡಿಗೆಗೆ ಒಂದೇ ಸಾರಿ ಆಹುತಿ ಕೊಟ್ಟರೆ ನಾ ಮಾಡಿದ ಸರ ಪೂರ್ಣಗೊಳ್ಳುವುದಿಲ್ಲ.
Then tell me, Vishakanta, whom I should kill and how I should kill them. ನಾನು ಯಾರನ್ನ ಸಾಯಿಸಲಿ ಮತ್ತೆ ಹೇಗೆ ಸಾಯಿಸಲಿ?
ಪರಮಾತ್ಮ, ಮೊದಲು ಮೊದಲು ಬಲ ಭೀಮನ ಹೆಣ ಹದ್ದು ಕಾಗಿ ನರಿಗಳಿಗೆ ಮೃಷ್ಟಾನ್ನ ಭೋಜನವಾಗಬೇಕು.
ಆಯ್ತು ವಿಷಕಂಠ, ನಾಳೆ ಸೂರ್ಯೋದಯವಾಗಿ ಸೂರ್ಯಾಸ್ತದ ಸಮಯವಾಗುವುದರೊಳಗೆ ಆ ಬಲ ಭೀಮನ ಪ್ರಾಣ ಗಗನದಲ್ಲಿ ಹಾರಾಡುವಂತೆ ನಾ ಮಾಡದಿದ್ದರೆ ನನ್ನನ್ನು ನಿಯತ್ತಿಲ್ಲದ ನಾಯಿ, ಗಂಡನ ಇಲ್ಲದ ಗಾಂಡು ಎಂದು ಕರೆ.
ಓಕೆ, ಹಾಗಾದ್ರೆ ನಾನಿನ್ನು ಬರುತ್ತೇನೆ.
ಬಲಭೀಮ, ದೊರೆಯಲ್ಲಿ ದರ್ಬಾರದ ದೊರೆ ನಾನೆಂದು ಧರ್ಮರಾಯನಂತ ಧರ್ಮವಂತರನ್ನು ದಫನ ಮಾಡಿ ಅವರ ರಕ್ತ ಕಣ್ಣೀರಿನಿಂದ ಕಟ್ಟಿದ ಆ ನಿಮ್ಮ ಧಣೆ ನೀಲಕಂಠನ ಸಂಸಾರವನ್ನು ಸರ್ವನಾಶ ಮಾಡಿ ಅವನ ಲಕ್ಷ್ಮಿ ಭಂಡಾರವನ್ನು ಸುಟ್ಟು ಹಾಕಿ Bhima, ఒకే ఒక్క నిమిషంతో నీ ప్రాణం కొట్టి నీ దేహం మెట్టి నిన్ను చంపే నరకಕ್ಕೆ పంపిస్తాను. పెద్ద దొంగ నాయకుడు ಈ ಆತ್ಮ. But ಈ paramatma ಸಿಡಿದರೆ ಸುನಾಮಿ, ಬಡಿದರೆ ಬರಸೆಡೆಲ. ಅಷ್ಟೇ ಅಲ್ಲ, ಈ paramatma ಕೊಟ್ಟರೆ ಬಂಗಾರ, ಇಟ್ಟರೆ ಅಂಗಾರ. मैं जो बोलता हूँ वही करता हूँ, मैं जो करता हूँ वही बोलता हूँ.
ಕೆರಳಿದ.